Chairman Shri Nandakumar sir.
Nelamangala ಅಂತ ಒಂದು ಟೌನ್ ಏರಿಯಾ, ಇಲ್ಲಿ ಈ ತರ ದೊಡ್ಡ ದೊಡ್ಡ ಗ್ಲೋಬಲ್ ಬ್ರ್ಯಾಂಡ್ಸ್ ಬರೋದು, ಆ, ಇಲ್ಲಿ ಅವರ ಶಾಖೆಯನ್ನ ತೆರೆಯೋದು, ಇದು ನಮ್ಮ ಜಾಗದ ಏಳಿಗೆಯನ್ನ ಅಥವಾ ಗ್ಲೋಬಲೈಸೇಷನ್ ಇಂಪ್ಯಾಕ್ಟ್ ಅನ್ನ ತೋರಿಸುತ್ತೆ. ಅಂಡ್ ಅಭಿವೃದ್ಧಿ ಜಗದ ನಿಯಮ, ಬದಲಾವಣೆ ಜಗದ ನಿಯಮ. ಸೊ ಒಂದು ಕಾರಣ ಒಂದು ಕಾಲದಲ್ಲಿ ಅಂದ್ರೆ ಹೆಂಗೋ ಏನು ಅಂತ ತರ ಒಂದು ಗ್ರೋತ್ ಅಂತ ಯೋಚನೆ ಮಾಡಿದಾಗ ಹೆಂಗೋ ಏನು ಅಂತ ಇದ್ದಾಗ, ಈಗ ಎಷ್ಟರ ಮಟ್ಟಕ್ಕೆ ಅಂದ್ರೆ ಆಗ್ಲೇ ಬರ್ಬೇಕಾದ್ರೆ ಒಂದು ವೇ ನೋಡ್ಕೊಂಡ್ ಬಂದೆ, ಸುಮಾರು ಹಲವಾರು ಬ್ರ್ಯಾಂಡ್ಗಳ ಶೋರೂಮ್ಗಳು ಬಂದಿದೆ. It's a good sign, it's a sign of prosperity. And ಬಂಗಾರ ಆಗ್ಲೇ ಹೇಳದಂಗೆ ಪ್ರತಿಯೊಬ್ಬರ ಬದುಕಿನ ಹಾಸುಹೊಕ್ಕಾದ ವಿಷಯ. ಸೊ ಬಂಗಾರ ಎಲ್ಲರ ಮನೆಯ ಅಗತ್ಯ, ಅನಿವಾರ್ಯ. ಸೊ ಒಂದು ಒಳ್ಳೆಯ ಕ್ವಾಲಿಟಿ ಗೋಲ್ಡನ್ ಈ ಭಾಗದ ಜನಕ್ಕೆ ಪ್ರೊವೈಡ್ ಮಾಡ್ತಕ್ಕಂಥ ಕೆಲಸ ಇವರಿಂದ ಆಗಲಿ. ಅಂಡ್ ಎಲ್ರಿಗೂ ತುಂಬಾನೇ ತುಂಬಾನೇ ಖುಷಿ, ತುಂಬಾ ಖುಷಿ ಆಗುತ್ತೆ. ಅಂದ್ರೆ ಮಣಪ್ಪುರಂ ಹನ್ನೆರಡನೇ ಬ್ರಾಂಚ್, ಟ್ವೆಲ್ತ್ ಬ್ರಾಂಚ್. ಇದೇ ರೀತಿ ಬ್ರಾಂಚ್ ಮೇಲೆ ಬ್ರಾಂಚ್ ಓಪನ್ ಆಗಲಿ, ಹಾಗೆ ಮೇಡಮ್ ಅವ್ರು ಹೇಳ್ದಂಗೆ ಐವತ್ತು ನೂರಾಗ್ಲಿ. ಆ, ಏನಂದ್ರೆ ಯಾವಾಗಲೂ ಆ, ಬಂಗಾರ ಅನ್ನೋದು ನಮ್ಮ ಬದುಕಿನ ಅನಿವಾರ್ಯ ಅಥವಾ ಅವಿಭಾಜ್ಯ ಅಂಗ ಬಂಗಾರ. ಸೊ ನಮ್ಮ ನೆಲಮಂಗಲದ ಜನಕ್ಕೆ ಆಗ್ಲೇ ನಮ್ಮ ಶಾಸಕರು ಹೇಳ್ದಂಗೆ, ಸೊ ಒಳ್ಳೆ ಗುಣಮಟ್ಟದಲ್ಲಿ, ಒಳ್ಳೆ ದರದಲ್ಲಿ ಸಿಗುವ ಕೊಡಿ ಎಲ್ಲಾ ಕಡೆಯಲ್ಲೂ. ಆ, ಅಂದ್ರೆ ಒಂದು ಮಾತು ಹೇಳ್- ಹೇಳ್ತಾರೆ ಕನ್ನಡದಲ್ಲಿ, ನಿಮ್ ಬಾಳ ಬಂಗಾರ ಆಗಲಿ. ಸೊ ನಿಮ್ಮ
ಬಹಳ ಬಂಗಾರ ಆಗ್ಲೇಬೇಕು.
ಸೊ ಎಲ್ಲರ ಬಾಳು ಬಂಗಾರವಾಗ್ಲಿ. ನೀವು ಇದೇ ರೀತಿ ಏಳಿಗೆ ಕಡೆ ನಡೀತಾ ಇರಿ. ಅಂಡ್ ಎಲ್ರಿಗೂ ಕೈಲಾದಷ್ಟು ಒಂದು ಒಳ್ಳೆ ಸೇವೆಯನ್ನು ಮಾಡಿ. ಬೆಸ್ಟ್ ವಿಶಸ್, ತುಂಬಾ ಒಳ್ಳೇದಾಗ್ಲಿ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ವಸಿಷ್ಠ ಸಿಂಹ. ಎಲ್ರಿಗೂ ಎಲ್ರಿಗೂ ನಾಡಿನ ಸಮಸ್ತ ಜನತೆಗೆ ಗಣೇಶ ಗೌರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಒಳ್ಳೇದಾಗ್ಲಿ. ಆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ. ಸದಾ ನಗ್ನಗ್ತಾ, ನೆಮ್ಮದಿಯಿಂದ, ಆರೋಗ್ಯದಿಂದ ಬಾಳಿ. ಒಳ್ಳೇದಾಗ್ಲಿ.
ಶ್ರೀನಿವಾಸ್ ಅವರು ಮತ್ತೆ ನಮ್ಮ ಯುವ ನಾಯಕ ನಮ್ಮ ವಿ ಪಿ ನಂದಕುಮಾರ್ ಅವರು ಐದು ವರ್ಷ ಆಗಿತ್ತು ಅವರು ಶುರುವಾಗಿ.
So now I will come to India. Is it okay for you? It's very glad to be here. And Manappuram chairman, Shri V P Nandakumar, is the man. My second M is money, third M is machine, fourth M is manpower, and fifth M is manufacturing, and the crucial M is sixth one, that is marketing. That should be something must. The person who introduced Sri V P Nandakumar, I am very, very much respect and honor to him as a, my classmate. As well, as well, this is Srimati Sushma ji. So we are
A V jewellery ಮಾಲೀಕರಾದಂಥ ಸರ್ಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ. ಮಟ್ಟದ ಚಿನ್ನವನ್ನ ಕೊಡ್ತಿರ್ತಕ್ಕಂಥ ಈ ಸಂಸ್ಥೆಗೆ ಮತ್ತೆ ಇದರ ಮಾಲೀಕರಾದಂಥ ಸರ್ಗೆ ಮತ್ತೆ ಮೇಡಮ್ಗೆ ತುಂಬ ಧನ್ಯವಾದಗಳು ಹೇಳ್ತಾ, ಮಟ್ಟದ ಚಿನ್ನ ಜೊತೆಗೆ ಅತಿ ಕಡಿಮೆ ಬೆಲೆಯಲ್ಲಿ ಚಿನ್ನವನ್ನ ಈ ಸಂಸ್ಥೆ ನೀಡ್ತಾ ಇರೋದ್ರಿಂದ ಈ ಅತಿ ಈ- ಈ ಗ್ರಾಮೀಣ ಭಾಗದ ನೆಲಮಂಗಲ ಗ್ರಾಮೀಣ ಭಾಗದ ಜನಕ್ಕೆ ಅನುಕೂಲ ಆಗ್ತದೆ ಅಂತ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
V P Nandakumar ಅವರು.
And I'm, I'm sure that Nandakumar sir is a very successful businessman and he's going to open many more shops in Bangalore. And I wish you all the best, sir and Madam Sushma Madam. Thank you so much for inviting all of us here for the occasion. I hope to see more shops in Bangalore and more Bangaloreans will enjoy Manappuram support. Thank you so much.
Jewellery ನೆಲಮಂಗಲದಲ್ಲಿ ಓಪನ್ ಆಗ್ತಾ ಇರೋದು ನಮಗೆ ತುಂಬ ಖುಷಿ ತಂದಿದೆ. ಈ ಜ್ಯುವೆಲರಿ ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊಂಡು ಇವತ್ತೇ ಖರೀದಿ ಮಾಡಿ. ಇದ್ರ ಜೊತೆ ಆಫರ್ಸು ತುಂಬ ಇದೆ. ಆ, ಎಷ್ಟು ಕ- ಚಿನ್ನ ತಗೊಂತೀವೋ ಅದರ ಫಿಫ್ಟಿ ಪರ್ಸೆಂಟ್ ಸಿಲ್ವರ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಒಳ್ಳೇದಾಗಲಿ.
ನಮ್ಮ ಫ್ಯಾಮಿಲಿನ ಇದು ರಿತಿ ಜ್ಯುವೆಲರ್ಸ್ ಅಂದ್ರೆ ತುಂಬಾ ವರ್ಷದ ಟೂ ತೌಸಂಡ್ ಲೆವೆನ್ ಅಲ್ಲಿ ಆ, ನಮ್ಮ ಕಂಪ್ನಿ ಭಾಗದಲ್ಲಿ ಓಪನ್ ಮಾಡಿರೋಂತ ನಾನು ಇದ್ದೀನಿ ಸಪೋರ್ಟ್ ಆಗಿ. ಒಂದು ಹೇಳ್ಬೇಕಂದ್ರೆ ನಿಜವಾಗಿ ಎಷ್ಟೋ ಗೋಲ್ಡ್ ಅಂಗಡಿಗಳು ನಮ್ಮ ಬ್ಯಾಂಗ್ಳೂರಲ್ಲಿ ಇದೆ. ಇಲ್ಲಿ ಬರುವಾಗ ಒಂದು ಪರ್ಫಾರ್ಮೆನ್ಸ್ ಅಂದ್ರೆ ಮೈನ್ ಬಂದು ನಮ್ಮ ಸ್ಟಾಫ್ಗಳು, ಅದು ಒಂದು ರೆಸ್ಪೆಕ್ಟ್. ಅದು ಒಳಗಡೆ ಬಂದ್ರೆ ಆ ಸ್ಟಾಫ್ಗೆ ಸ್ಟಾಫ್ ಇದು ಅಂದ್ರೆ ಈ ಮಟ್ಟಿಗೆ ಇಷ್ಟು ಬ್ರಾಂಚಸ್ ಬೆಳೆದಿರೋದು ಇಲ್ಲಿ ಬೆಂಗಳೂರಿನಲ್ಲಿ. ತುಂಬಾ ಚಾರಿಟಿ ಮಾಡ್ತಾರೆ ಇವರು.
Taken by Shri Ravi Kumar sir and family. Big, big, big round of applause. Our wishes and blessings to your family. First diamond sale.
Okay, sir, ಇಲ್ಲಿ ನೋಡಿ ಸರ್.
Thank you, thank you so much. May I request the showroom head?
ನನ್ನ ಹೆಸರು ಶಶಿಧರ ಮೂರ್ತಿ ಅಂತ. ನಾನು.
ಗುಡ್ ಈವ್ನಿಂಗ್ ನೆಲಮಂಗಲ. ನಾನು ನ್ಯಾಷನಲ್ ಬಿಸ್ನೆಸ್ ಮಣಪ್ಪುರಂ ರಿತಿ ಜ್ಯುವೆಲ್ರಿ. ಇವತ್ತು ನಮ್ಮದು ಟ್ವೆಲ್ತ್ ಶೋರೂಮ್ ಇಲ್ಲಿ ನೆಲಮಂಗಲ ಟೌನ್ ವಿವೇಸ್ ಕಾಲೋನಿ ಆಪೋಸಿಟ್ನಲ್ಲಿ ಇನಾಗ್ರೇಷನ್ ಮಾಡಿದೆ. ವ- ಆ, ಆ, ನಮ್ಮದು ಆ್ಯಕ್ಟ್ರ್ ವಸಿಷ್ಠ ಸಿಂಹ ಅವರು ಇನಾಗ್ರೇಷನ್ ಮಾಡಿದೆ. ಎಮ್ ಎಲ್ ಎ ಕೂಡ ಬಂದಿದೆ. ವೈ ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ. ಗೋಲ್ಡು, ಡೈಮಂಡು, ಸಿಲ್ವರು ಕಲೆಕ್ಷನ್ಸ್ ಇಟ್ಟಿದೆ. ಡೆಫಿನೆಟ್ಲಿ ಒಳ್ಳೆ ಆಫೀಸ್ ಕೂಡ ನಡೀತಾ ಇದೆ. ಆಗಸ್ಟ್ ತರ್ಟಿ ಫಸ್ಟ್ ತನಕ ನಮ್ಮದು ಆಫೀಸ್ ರನ್ನಿಂಗ್ ಇದೆ. ಗೋಲ್ಡು ಹತ್ತು ಗ್ರಾಮ್ ತಗೊಂಡ್ರೆ ಫೈವ್ ಗ್ರಾಮ್ ಬೆಳ್ಳಿ ಫ್ರೀ ಇದೆ, ಅಬ್ಸಲ್ಯೂಟ್ಲಿ ಫ್ರೀ ಇದೆ. ಆಮೇಲೆ ಡೈಮಂಡ್ಸು, ಡೈಮಂಡ್ ಪರ್ಚೇಸ್ ಮಾಡಿದರೆ ಎವ್ರಿ ಟೆನ್ ತೌಸಂಡ್ ಡೈಮಂಡಿಗೆ ಒನ್ ಗೋಲ್ಡ್ ಕಾಯಿನ್ ಫ್ರೀ ಇದೆ. ಆಮೇಲೆ ಬರೀ ಹನ್ ತೌಸಂಡ್ ರುಪೀಸ್ ಕೊಟ್ಟರೆ ಹತ್ತು ಗ್ರಾಮ್ ಚಿನ್ನ ಬುಕ್ ಮಾಡ್ಬೋದು. ಆ ಥರ ಫೆಸಿಲಿಟೀಸ್ ಕೂಡ ಇದೆ. So thank you, thank you all, thank you our customers, media team, everyone, thank you all.